ಇನ್ನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇರುವಂತಹ ದರ್ಶನ್ ಅವರ ಫೋಟೋ ರಿಲೀಸ್ ಆಗಿದೆ. ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಗೆ ಒಳಗಾಗ್ತಾ ಇರುವಂತಹ ಒಂದು ಫೋಟೋ ರಿಲೀಸ್ ಆಗಿದೆ. ದರ್ಶನ್ ಚಿಕಿತ್ಸೆ ಪಡಿತಾ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳು, ಫೋಟೋಗಳು ಟಿವಿ ಫೈವ್ ಕನ್ನಡಕ್ಕೆ ಲಭ್ಯವಾಗಿದೆ. ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ನಟ ದರ್ಶನ್ ಅವರು ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ನಾಲ್ಕು ವಾರಗಳಿಂದ ಫಿಸಿಯೋಥೆರಪಿ ಮಾಡಿಸ್ಕೊಳ್ತಾ ಇರುವಂತಹ ನಟ ದರ್ಶನ್ ತಮ್ಮ ಬೆನ್ನು ನೋವಿಗೆ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಏನ್ ಚಿಕಿತ್ಸೆ ನೀಡಲಾಗ್ತಾ ಇದೆ, ದರ್ಶನ್ ಅವರ ಆರೋಗ್ಯ ಸ್ಥಿತಿ ಹೇಗಿದೆ, ಈವರೆಗೆ ಕೇವಲ ಹೆಲ್ತ್ ಬುಲೆಟಿನ್ ಮಾತ್ರ ಇತ್ತು. ದರ್ಶನ್ ಅವರು ಆರೋಗ್ಯವಾಗಿದ್ದಾರೆ ಅನ್ನುವಂತಹ ಮಾತುಗಳು ಮಾತ್ರ ಇತ್ತು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಟಿವಿ ಫೈವ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಫೋಟೋಗಳು ಲಭ್ಯವಾಗಿದೆ. ದರ್ಶನ್ ಅವರು ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇರುವಂತಹ ಒಂದು ಫೋಟೋ ಟಿವಿ ಫೈವ್ ಕನ್ನಡಕ್ಕೆ ಲಭ್ಯವಾಗಿದೆ. ನಾಲ್ಕು ವಾರಗಳಿಂದ ಯಾವುದೇ ಮಾಹಿತಿಯನ್ನು ಕೂಡ ಕುಟುಂಬಸ್ಥರು ಬಿಟ್ಟುಕೊಟ್ಟಿದ್ದಿಲ್ಲ. ದರ್ಶನ್ ಅವರಿಗೆ ಏನು ಚಿಕಿತ್ಸೆ ನೀಡಲಾಗ್ತಾ ಇದೆ, ಆಸ್ಪತ್ರೆಯಲ್ಲೂ ಆಸ್ಪತ್ರೆಯಲ್ಲಿ ಅವರು ಯಾವ ಚಿಕಿತ್ಸೆಗೆ ಒಳಪಡ್ತಾ ಇದ್ದಾರೆ, ಶಸ್ತ್ರಚಿಕಿತ್ಸೆ ಆಯ್ತಾ ಅಥವಾ ಇಲ್ವಾ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯಾವಾಗ ಶಸ್ತ್ರಚಿಕಿತ್ಸೆ ಅನ್ನುವಂಥದ್ದು ಕೂಡ ಅವರ ಅಭಿಮಾನಿಗಳಿಗೆ ಗೊತ್ತಾಗ್ತಿರ್ಲಿಲ್ಲ. ಹೀಗಾಗಿ ಯಾವುದೇ ಒಂದು ವಿಷಯಗಳು ಹೊರಗಡೆ ಬರ್ತಾ ಇರದೇ ಇರೋದ್ರಿಂದಾಗಿ ಅವರ ಅಭಿಮಾನಿಗಳಲ್ಲೂ ಕೂಡ ಸಾಕಷ್ಟು ಗೊಂದಲ ಇತ್ತು. ಇದೆಲ್ಲದಕ್ಕೂ ಕೂಡ ಈಗ ಮಾಹಿತಿಗಳು ಲಭ್ಯವಾಗ್ತಾ ಇದೆ, ಉತ್ತರ ಸಿಗ್ತಾ ಇದೆ. ನಾಲ್ಕು ವಾರಗಳಿಂದ ಫಿಸಿಯೋಥೆರಪಿ ಮಾಡಿಸ್ಕೊಳ್ತಾ ಇದ್ದಾರೆ ನಟ ದರ್ಶನ್ ಅವರು. ಶಸ್ತ್ರಚಿಕಿತ್ಸೆ ಬೇಡ ಅಂತ ಅವರ ಕುಟುಂಬಸ್ಥರು ಕೂಡ ಅದನ್ನು ತಡೆ ಹಿಡಿದಿದ್ದಾರೆ. ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ನಟ ದರ್ಶನ್ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಇವತ್ತು ಏಕಾಏಕಿ ದರ್ಶನ್ ಅವರ ಒಂದು ಫೋಟೋ ರಿಲೀಸ್ ಆಗಿದೆ. ಹೀಗಾಗಿ ದರ್ಶನ್ ಅವರು ಏಕಾಏಕಿ ಫೋಟೋ ರಿಲೀಸ್ ಮಾಡಿರುವಂತಹ ಹಿಂದಿರುವಂತಹ ರಹಸ್ಯವಾದರೂ ಏನು ಅಂತ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದರೆ ಈಗಾಗಲೇ ಅವರ ಬೇಲ್ಗೂ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಎರಡು ಮೂರು ಸುತ್ತಿನ ಒಂದು ವಿಚಾರಣೆ ಆಯಿತು. ಹೀಗಾಗಿ ದರ್ಶನ್ ಅವರ ಬೇಲ್ ಭವಿಷ್ಯ ಏನಾಗುತ್ತೆ ಅನ್ನುವಂತಹ ಪ್ರಶ್ನೆ ಒಂದು ಕಡೆ, ಮತ್ತೊಂದು ಕಡೆ ಆ ದರ್ಶನ್ ಅವರ ಫೋಟೋ ಏಕಾಏಕಿ ರಿಲೀಸ್ ಆಗೋದಕ್ಕೆ ಕಾರಣ ಏನಪ್ಪಾ ಅನ್ನುವಂತಹ ಒಂದು ಚರ್ಚೆ ಕೂಡ ಸಹಜವಾಗಿ ಆಗತ್ತೆ. ಆ ಚರ್ಚೆ ಕೂಡ ಆಗ್ತಾ ಇದೆ. ಇನ್ನು ದರ್ಶನ್ ಅವರ ಬೇಲ್ ಭವಿಷ್ಯ ಏನಾಗುತ್ತೆ ಅನ್ನುವಂತಹ ಒಂದು ಪ್ರಶ್ನೆ. ಯಾಕಂದ್ರೆ ಈಗಾಗಲೇ ಅವರು ಮಧ್ಯಂತರ ಜಾಮೀನು ಪಡೆದುಕೊಂಡಿದ್ದಾರೆ. ಮಧ್ಯಂತರ ಜಾಮೀನು ಪಡೆದುಕೊಂಡು ಶಸ್ತ್ರಚಿಕಿತ್ಸೆ ಒಳಗೆ ಒಳಪಡಬೇಕು ಅನ್ನುವಂತಹ ಒಂದು ಮಾತನ್ನು ಕೂಡ ಅವರ ಕುಟುಂಬಸ್ಥರು ಹೇಳ್ತಾ ಇದ್ರು. ಮತ್ತೊಂದೆಡೆ ಡಾಕ್ಟರ್ಗಳು ಕೂಡ ಇಲ್ಲ, ಶಸ್ತ್ರಚಿಕಿತ್ಸೆಗೆ ಒಳಪಡಲೇಬೇಕು ಅಂತ ಹೇಳ್ತಾ ಇದ್ರು. ಆದರೆ ಈಗ ಫಿಸಿಯೋಥೆರಪಿ ಮಾತ್ರ ನೀಡಲಾಗ್ತಾ ಇದೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಇದೀಗ ದರ್ಶನ್ ಅವರ ಫೋಟೋ ಏಕಾಏಕಿ ರಿಲೀಸ್ ಆಗಿರೋದಕ್ಕೆ ಸಾಕಷ್ಟು ಚರ್ಚೆಗಳು ಒಂದು ಕಡೆ ಆದ್ರೆ ದರ್ಶನ್ ಅವರ ಬೇಲ್ ಭವಿಷ್ಯ ಏನಾಗತ್ತೆ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಅವರ ಅಭಿಮಾನಿಗಳನ್ನ ಕಾಡ್ತಾ ಇದೆ. ಮತ್ತೊಂದೆಡೆ ದರ್ಶನ್ ಅವರ ಚಿಕಿತ್ಸೆ ಯಾವ ರೀತಿಯಾಗಿ ಮುಂದುವರಿತಾ ಇದೆ ಆಸ್ಪತ್ರೆಯಲ್ಲಿ, ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ಗಳನ್ನು ಕೊಡೋದಾದ್ರೆ.
ಸಂತೋಷ್, ಈಗಾಗ್ಲೇ ಏನು ದರ್ಶನ್ ಆಸ್ಪತ್ರೆಯಲ್ಲಿ ಸೇರಿ ಸುಮಾರು ಮೂವತ್ತೊಂದು ಮೂವತ್ತೆರಡು ದಿನಗಳಾಗಿರುವಂತದ್ದು. ಇನ್ನು ಹದಿಮೂರು ದಿನಗಳಷ್ಟು, ಹನ್ನೆರಡು ಹದಿಮೂರು ದಿನಗಳಷ್ಟು ಅವರಿಗೆ ಮಧ್ಯಂತರ ಜಾಮೀನನ್ನ ಪಡ್ಕೊಂಡಿದ್ರು. ಅದರ ಸಮಯಾವಕಾಶ ಇರುವಂತದ್ದು. ಸೊ ಮಧ್ಯಂತರ ಜಾಮೀನನ್ನ ಪಡೆಯುವಂತ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆಯನ್ನ ಪಡ್ಕೊಳ್ಬೇಕು, ತುರ್ತು ಸರ್ಜರಿಯನ್ನ ಮಾಡಿಸ್ಬೇಕು ಅಂತೇಳಿ ಹಲವು ರೀತಿಯ ಕಾರಣಗಳನ್ನು ಕೊಡಲಾಗಿತ್ತು. ಅದರ ಆಧಾರದ ಮೇಲೆನೆ ಈ ಒಂದು ಮಧ್ಯಂತರ ಜಾಮೀನನ್ನು ನೀಡಲಾಗಿತ್ತು. ಆದ್ರೆ ಬಿ ಜಿ ಎಸ್ ಆಸ್ಪತ್ರೆಗೆ ಸೇರಿ ಒಂದು ತಿಂಗಳು ಕಳೆದ್ರು ಕೂಡ ಅವ್ರಿಗೆ ಇನ್ನೂ ಯಾವುದೇ ರೀತಿಯ ಸರ್ಜರಿಯನ್ನ ಮಾಡಿಲ್ಲ. ಈಗ ಅದು ಇರುವಂತದ್ದು ಪ್ರಶ್ನೆ. ಈ ಒಂದು ತಿಂಗಳ ಕಾಲದಲ್ಲಿ ಎಲ್ಲೂ ಕೂಡ ಯಾವುದೇ ಒಂದು ಫೋಟೋ ಕೂಡ ಹೊರ ಬಂದಿಲ್ಲ. ಆದ್ರೆ ಇದೀಗ ಒಂದು ಫೋಟೋ ರಿಲೀಸ್ ಆಗಿರುವಂತದ್ದು. ಹಾಗಾದ್ರೆ ಏಕಾಏಕಿಯಾಗಿ ಈ ರೀತಿಯಾಗಿ ಫೋಟೋ ರಿಲೀಸ್ ಆಗ್ಲಿಕ್ಕೆ ಕಾರಣ ಏನು ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗುತ್ತೆ. ಇನ್ನ ಸರ್ಜರಿ ಮಾಡೋ ಬಗ್ಗೆ ಈಗಾಗಲೇ ವೈದ್ಯರು ಕೂಡ ಸೂಚನೆಗಳನ್ನ ಮತ್ತು ಸಲಹೆಗಳನ್ನ ಕೊಟ್ಟಿರುವಂತದ್ದು. ಇಂದಲ್ಲ ನಾಳೆ ಅವರಿಗೆ ಸರ್ಜರಿ ಅವಶ್ಯಕತೆ ಇದ್ದೇ ಇದೆ, ಸರ್ಜರಿಯನ್ನ ಮಾಡ್ಲೇಬೇಕಾಗತ್ತೆ. ಸೊ ಸದ್ಯ ಅವರ ಕುಟುಂಬಸ್ಥರ ಜೊತೆ ಈ ಬಗ್ಗೆ ಎಲ್ಲ ಚರ್ಚೆ ಮಾಡಿದ್ರು. ಆದ್ರೆ ಒಂದು ಕಡೆ ಇರೋ ಮಾಹಿತಿಯ ಪ್ರಕಾರ ಸರ್ಜರಿಯನ್ನ ಮಾಡಿದ್ರೆ ಸ್ಪೈನಲ್ ಏನಾದ್ರೂ ಮುಂದೆ ಫ್ಯೂಚರ್ಲಿ ಸಮಸ್ಯೆ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಥೆರಪಿಯ ಮುಖಾಂತರ, ಮೆಡಿಕೇಶನ್ ಮುಖಾಂತರ ಏನಾದ್ರೂ ಕಡಿಮೆ ಆಗುತ್ತೆ ಅನ್ನೋದಿದ್ರೆ ಸೊ ಆ ಮುಖಾಂತರನೇ ಕಡಿಮೆ ಆಗ್ಲಿ ಅನ್ನೋದನ್ನು ಕೂಡ ಅವ್ರ ಕುಟುಂಬಸ್ಥರು ಕಾಯ್ದು ನೋಡ್ತಾ ಇರುವಂತದ್ದು. ಆದ್ರೆ ಇತ್ತ ಅವರ ಮಧ್ಯಂತರ ಜಾಮೀನು ಅವಧಿ ಕೂಡ ಮುಕ್ತಾಯವಾಗ್ತಾ ಇರುವಂತದ್ದು. ಸೊ ಅದು ಮುಗಿಯುವುದರ ಒಳಗಾಗಿ ಅವರು ಈ ಚಿಕಿತ್ಸೆಯನ್ನ ಪಡ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ಚಿಕಿತ್ಸೆಯನ್ನ ಸರ್ಜರಿಯನ್ನ ಮಾಡಿಸ್ಕೊಳ್ಳದೆ ಹೋದ್ರೆ ಅವರ ಮಧ್ಯಂತರ ಜಾಮೀನು ಆ ಕ್ಯಾನ್ಸಲ್ ಆಗ್ಬೋದು. ಇಲ್ಲ ಅವ್ರಿಗೆ ಇನ್ನೂ ಕೂಡ ಆಸ್ಪತ್ರೆಯಲ್ಲಿ ಆ ಚಿಕಿತ್ಸೆ ಅವಶ್ಯಕತೆ ಇದೆ ಮತ್ತೆ ಮಧ್ಯಂತರ ಜಾಮೀನು ಬೇಕು ಅಂತ ಹೇಳಿ ಕೋರ್ಟ್ಗೆ ಮನವರಿಕೆಯನ್ನ ಮಾಡಿಕೊಂಡು ವೈದ್ಯರ ಆ ರಿಪೋರ್ಟ್ಗಳೇನಿದೆ ಅವೆಲ್ಲವನ್ನು ಕೂಡ ಸಲ್ಲಿಕೆಯನ್ನ ಮಾಡಿ ಸೊ ಅವರು ಮಧ್ಯಂತರ ಜಾಮೀನನ್ನು ವಿಸ್ತರಣೆಗೆ ಅರ್ಜಿಯನ್ನು ಕೂಡ ಹಾಕೊಳ್ಬೋದು. ಇನ್ನು ಇದರ ಜೊತೆಗೆ ಈಗಾಗ್ಲೇ ಮತ್ತೊಂದು ಕಡೆ ರೆಗ್ಯುಲರ್ ಬೇಲ್ ಕೂಡ ಅರ್ಜಿ ವಿಚಾರಣೆ ನಡೀತಾ ಇರುವಂತದ್ದು. ಮೊನ್ನೆ ಸಾಕಷ್ಟು ಸುದೀರ್ಘವಾದ ವಿಚಾರಣೆ ನಡೆದಿದೆ. ಸೊ ಅದನ್ನು ಕೂಡ ನೋಡ್ಬೇಕಾಗತ್ತೆ. ದರ್ಶನ್ ಅವ್ರಿಗೆ ರೆಗ್ಯುಲರ್ ಬೇಲ್ ಸಿಗುತ್ತಾ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಒಂದು ವೇಳೆ ಅವ್ರಿಗೆ ರೆಗ್ಯುಲರ್ ಬೇಲ್ ಏನಾದ್ರೂ ಸಿಕ್ಕಿದ್ದೆ ಆದಲ್ಲಿ ಸೊ ಈ ಯಾವುದೇ ರೀತಿಯ ಸಮಸ್ಯೆಗಳು ಇರೋದಿಲ್ಲ.
ಓಕೆ,
ಆಸ್ಪತ್ರೆಯಲ್ಲಿ ಅವರು ತಿಂಗಳಾನುಗಟ್ಲೆ ಬೇಕಾದ್ರೆ ಇದ್ದು ಆ ಚಿಕಿತ್ಸೆಯನ್ನ ಪಡ್ಕೊಳ್ಬೋದು. ಒಂದು ವೇಳೆ ರೆಗ್ಯುಲರ್ ಬೇಲ್ ಸಿಕ್ಕದೆ ಮಧ್ಯಂತರ ಜಾಮೀನು ಏನಾದ್ರೂ ಅವರು ಸರ್ಜರಿಯನ್ನ ಮಾಡಿಸ್ಕೊಂಡಿಲ್ಲ ಅನ್ನೋ ಕಾರಣಕ್ಕಾಗಿ ಕ್ಯಾನ್ಸಲ್ ಆಗಿದ್ದೆ ಆದಲ್ಲಿ ಮತ್ತೆ ದರ್ಶನ್ ಜೈಲು ಪಾಲಾಗುವ ಸಾಧ್ಯತೆ ಕೂಡ ಇರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.